ಎಕ್ಸಸೈಸ್ ಮಾಡೋದ್ರಿಂದ ನಮಗೆ ಏನೇನೆಲ್ಲ ಉಪಯೋಗಗಳಿದೆ ಅನ್ನೋದನ್ನ ತಿಳ್ಕೊಳ್ಳೋಣ. ಈ ಎಕ್ಸಸೈಸ್ ಮಾಡ್ತಾರೆ, ಯೋಗನ ಪ್ರಾಕ್ಟೀಸ್ ಮಾಡಬೇಕು ಅಂತ ಸ್ಟಾರ್ಟ್ ಮಾಡ್ತಾರೆ ಅಂದರೆ 2 ಡೇಸ್ 3 ಡೇಸ್ ಅದು ಕಂಟಿನ್ಯೂ ಮಾಡಿದಾಗ ಈಗ ಏನಾಗಿದೆ ಅಂದರೆ ಇನ್ಸ್ಟೆಂಟ್ ರಿಸಲ್ಟ್ ಬೇಕಾಗಿದೆ ನಮಗೆ.
ಹ್ಞೂ
ಓಕೆ, 15 ಡೇಸ್ ಮಾಡ್ತೀವಿ, ನಂಗೆ ರಿಸಲ್ಟ್ ಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಯಾವಾಗ ರಿಸಲ್ಟ್ ಸಿಗಲಿಲ್ಲ ಮತ್ತೆ ಸ್ಟಾಪ್ ಮಾಡ್ತೀವಿ ನಾವು.
ಹ್ಞೂ
ಸೊ ಇಂಥ ಒಂದು ವ್ಯಕ್ತಿಗಳಿಗೆ ನೀವೇನು ಹೇಳ್ತೀರಾ?
ಓಕೆ, ಬೇಸಿಕಲಿ ಮನುಷ್ಯಂದು ಟೆಂಡೆನ್ಸಿನೇ ಆಗಿದೆ ಮೇಡಮ್, ಅವನ ಆಲೋಚನಾ ಕ್ರಮನೇ ಹಿಂಗಿರುತ್ತೆ.
ಹಾಂ. ಹ್ಮ್
ಫಾರ್ ಎಕ್ಸಾಂಪಲ್, ಇವಾಗ ಯಾವುದೋ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ ಅವ್ರಿಗೆ ಮೊದಲನೇ ಮಂತಲ್ಲಿನೇ ಲಾಭ ಕಾಣಿಸ್ಬಿಡ್ಬೇಕು. ಫಾರ್ ಎಕ್ಸಾಂಪಲ್, ಅವರು 2 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿ ಒಂದು ಬಿಸ್ನೆಸ್ ಮಾಡಿದಾರೆ ಅಂತ ಹೇಳಿದ್ರೆ ಅವ್ರಿಗೆ ಅದೇ ಮಂತಲ್ಲಿ 2 ಲಕ್ಷಕ್ಕಿಂತ ಜಾಸ್ತಿ ಇನ್ಕಮ್ ಅವರು ತೆಗೆದಿಡಬೇಕು ಅನ್ನೋ ಒಂದು ಆಲೋಚನೆ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ಅವರು ಒಂದು 2 ವರ್ಷಗಳು ಆ ಬಿಸ್ನೆಸ್ಸಲ್ಲಿ ಇರೋ ಅಷ್ಟೊತ್ತಿಗೆ ಅವ್ರು ಕೋಟ್ಯಾಧಿಪತಿ ಆಗ್ಬಿಡ್ಬೇಕು.
ಹ್ಮ್ ಹ್ಮ್
ಒಂದು 5 ವರ್ಷ ಹೋಗೋ ಅಷ್ಟೊತ್ತಿಗೆ ನಾನು ಈ ಬಿಸ್ನೆಸ್ಸಲ್ಲಿ ವರ್ಲ್ಡ್ ಫೇಮಸ್ ಆಗಬೇಕು ಅಂತ ಕಾಮನ್ ಜನ್ರೇಷನ್ ಟೆಂಡೆನ್ಸಿ ಈ ರೀತಿ ಇದೆ.
ಹೌದು.
ಆ ರೀತಿ ಆಗಲಿಕ್ಕೆ ತುಂಬ ಸಮಯ ಆಗುತ್ತೆ. ಇದು ನಮಗೆ ಅವೇರ್ನೆಸ್ ಇರಬೇಕು, ಈ ಸತ್ಯ ನಮಗೆ ಗೊತ್ತಿರಬೇಕು.
ಹ್ಮ್ ಹ್ಮ್
ಇವಾಗ ನೀವು ಹೆಲ್ತ್ ರಿಲೇಟೆಡ್ ನೋಡ್ತಾ ಇದ್ದೀರಾ ಅಂದರೆ, ಯಾರೋ ಒಬ್ಬರು ವ್ಯಾಯಾಮ ಅಥವಾ ಯೋಗ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಅವರು ಮಾಡ್ತಾ ಇರಬೇಕಾದ್ರೆ ಅವ್ರ ರಿಸಲ್ಟ್ಸ್ಗಳು ಅವರ ದೇಹಕ್ಕೆ ಸಂಬಂಧಪಟ್ಟಿದ್ದ ರಿಸಲ್ಟ್ ಆಗಿರುತ್ತೆ.
ಹ್ಮ್
ನಾನು ಆಗಲೇ ಹೇಳಿದೆ, ಕೈನಸ್ಥೆಟಿಕ್ ಇಂಟೆಲಿಜೆನ್ಸ್ ಇರೋರಿಗೆ ಫಾಸ್ಟ್ ರಿಸಲ್ಟ್ಸ್ ಬಂದ್ಬಿಡುತ್ತೆ.
ಓಕೆ.
ಅವ್ರಿಗೆ ಇಷ್ಟ ಆಗ್ತಿರುತ್ತೆ, ವ್ಯಾಯಾಮ ಮಾಡ್ತಾ ಇದ್ರೆ ಮತ್ತೆ ಮಾಡಬೇಕು ಮತ್ತೆ ಮಾಡ್ಬೇಕಂತ ಹೇಳುತ್ತೆ. ಅವರು ಯಾವುದು ಪ್ರಾಕ್ಟೀಸಸ್ಗಳನ್ನ ಬ್ರೇಕ್ ಡೌನ್ ಮಾಡಲ್ಲ ಯೂಶ್ವಲಿ.
ಹ್ಮ್ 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 ಹ್ಮ್
ಯಾರಿಗೆ ಈ ಕೈನಸ್ಥೆಟಿಕ್ ಇಂಟೆಲಿಜೆನ್ಸ್ ಅನ್ನೋದು ಬೆಂಚ್ ಮಾರ್ಕ್ ಪ್ರಕಾರ ಇರಲ್ಲ, ಅವ್ರು ಏನು ಮಾಡ್ತಾರೆ, ಈ ರೀತಿ ಡ್ರಾಪ್ ಔಟ್ ಮಾಡ್ತಾ ಹೋಗ್ತಾರೆ. ಇವ್ರಿಗೆ ರಿಸಲ್ಟ್ಸ್ ಬರೋದು ಸ್ವಲ್ಪ ಲೇಟ್ ಆಗುತ್ತೆ. ಇವರು ಹೆಚ್ಚು ಹೆಚ್ಚಾಗಿ ಪ್ರಾಕ್ಟೀಸ್ ಮಾಡಿದರೆ ಮಾತ್ರನೇ ನಾವು ರಿಸಲ್ಟ್ಸ್ ನೋಡೋಕ್ಕಾಗತ್ತೆ. ಇಂಥವ್ರು ಮಿನಿಮಮ್ 45 ಡೇಸ್ ಅಥವಾ 90 ಡೇಸ್ ಪ್ರಾಕ್ಟೀಸ್ ಮಾಡಲೇಬೇಕು. ಆದರೆ ನಾನು ನೋಡ್ತಿರೋ ಪ್ರಕಾರ ಈ ರೀತಿ ಎಷ್ಟೋ ಹೆಣ್ಮಕ್ಳಿಗೆ ಅವ್ರ ದೇಹನ ತುಂಬ ಚೆನ್ನಾಗಿ ಇಟ್ಕೊಳ್ಬೇಕು, ಅವ್ರ ರೂಪಲಕ್ಷಣವನ್ನ ತುಂಬ ಚೆನ್ನಾಗಿ ಇಟ್ಕೊಬೇಕಂತ ಆಸೆ ಇದೆ.
ಓಕೆ. ಹ್ಮ್
ಆದರೆ ಅವ್ರಿಗೆ ಆ ಫಿಸಿಕಲ್ ಎನರ್ಜಿ ಅಂತ ಏನು ಹೇಳ್ತೀವಿ ಅಥವಾ ಫಿಸಿಕಲ್ ಇಂಟೆಲಿಜೆನ್ಸ್, ಕೈನಸ್ಥೆಟಿಕ್ ಇಂಟೆಲಿಜೆನ್ಸ್ ಏನು ಹೇಳ್ತೀವಿ, ಅದು ಕಡಿಮೆ ಇದ್ದಾಗ ಅಂಥ ಹೆಣ್ಮಕ್ಳಿಗೆ ಎಮೋಷ್ನಲ್ ಸಪೋರ್ಟ್ ಫ್ಯಾಮಿಲಿಯಿಂದ ಬೇಕಾಗುತ್ತೆ.
ಹ್ಮ್ ಹ್ಮ್ ಓಕೆ.
ಅಥವಾ ಅವ್ರನ್ನ ಇಷ್ಟ ಯಾರು ಪಡ್ತಾರೆ, ಫ್ರೆಂಡ್ಸ್ ಆಗಿರ್ಬೋದು ಅಥವಾ ರಿಲೇಟಿವ್ಸ್ ಆಗಿರ್ಬೋದು, ಅವ್ರ ಕಡೆಯಿಂದನಾದರೂ ಒಂದು ಎಮೋಷ್ನಲ್ ಸಪೋರ್ಟ್ ಬೇಕು.
ಹ್ಮ್
ಅವ್ರಿಗೆ ಎಮೋಷ್ನಲ್ ಸಪೋರ್ಟ್ ಸಿಗದೇ ಇರೋ ಕಾರಣನೇ ಅವ್ರು ಯಾವುದೇ ರೀತಿ ವ್ಯಾಯಾಮಗಳನ್ನು ಇವತ್ತು ಮಾಡ್ತಾ ಇಲ್ಲ.
ಹ್ಮ್ ಹ್ಮ್
ಆದರೆ ಅವ್ರ ಮಧ್ಯದಲ್ಲಿ ಬ್ರೇಕ್ಔಟ್ ಮಾಡಿದಾಗ ನಾವು ಯೂಶ್ವಲ್ ಆಗಿ ಏನು ಹೇಳ್ತೀವಿ, ನೋಡು 4 ದಿನ ಮಾಡದೆ ಬಿಟ್ಬಿಟ್ಟೆ, ನೀನು ಯಾವುದನ್ನು ಕಂಪ್ಲೀಟ್ ಮಾಡಲ್ಲ ಅಂಥೇಳಿ ಯಾರಾದರೂ ಸುತ್ತಮುತ್ತ ಇರೋರು ಹೇಳ್ಬಿಟ್ರೆ ಅವ್ರಿಗೆ ಇನ್ನೂ ಮನ್ಸಿಗೆ ಬೇಜಾರಾಗ್ಬಿಡುತ್ತೆ.
ಹೌದು. ಹ್ಮ್ ಹ್ಮ್ ಹ್ಮ್
ಅವ್ರು ಆಮೇಲೆ ಅದನ್ನು ಆ ಕಡೆ ಪ್ರಾಕ್ಟೀಸ್ ಮಾಡುವಂಥ ಧೈರ್ಯನೇ ಮಾಡಲ್ಲ.
ಹ್ಮ್
ಸೊ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ, ಕೆಲವೊಬ್ಬರಿಗೆ ಫಾಸ್ಟ್ ರಿಸಲ್ಟ್ ಸಿಕ್ಬಿಡುತ್ತೆ, ಕೆಲವೊಬ್ಬರಿಗೆ ಕೈನಸ್ಥೆಟಿಕ್ ಇಂಟೆಲಿಜೆನ್ಸ್ ಕಡಿಮೆ ಇದ್ದರೆ ಮಾತ್ರ ಅವ್ರಿಗೆ ಲೇಟ್ ರಿಸಲ್ಟ್ ಸಿಗುತ್ತೆ.
ಹೌದು. ಹ್ಮ್
ಅವರು ಸ್ವಲ್ಪ ಜಾಸ್ತಿ ಎಫರ್ಟ್ಸ್ ಹಾಕಬೇಕು, ಅವ್ರಿಗೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಆದರೆ ಈ ಪ್ರೋಸೆಸ್ ಇದೆಯಲ್ಲ, ಕಡಿಮೆ ಇಂಟೆಲಿಜೆನ್ಸ್ ಇರೋರು, ಕೈನಸ್ಥೆಟಿಕ್ ಇಂಟೆಲಿಜೆನ್ಸ್ ಇರೋರಿಗೆ ಎಮೋಷ್ನಲ್ ಸಪೋರ್ಟ್ ಬೇಕು.
ಹ್ಮ್ ಹ್ಮ್
ನೀವು ಮಾಡ್ತೀರಾ ಮಾಡಿ, ನಾನು ನಿಮ್ಮ ಜೊತೆಗೆ ಬರ್ತೀನಿ, ನೀವು ವಾಕ್ ಹೋಗ್ತೀರಾ ನಾನು ವಾಕ್ ಬರ್ತೀನಿ, ನೀವು ಎಕ್ಸಸೈಸ್ ಮಾಡ್ತೀರಾ ನಾನು ಎಕ್ಸಸೈಸ್ ಮಾಡ್ತೀನಿ, ಈ ಥರ ರಿಲೇಷನ್ಶಿಪ್ಪಲ್ಲಿ ತುಂಬ ಅಂಡರ್ಸ್ಟ್ಯಾಂಡಿಂಗ್ ಡೆವಲಪ್ಮೆಂಟ್ ಆಗಿ ಈ ರೀತಿ ಎಮೋಷ್ನಲ್ ಸಪೋರ್ಟ್ ಮಾಡಿದರೆ ಮಾತ್ರ ಅವರು ವ್ಯಾಯಾಮಗಳನ್ನು ಕನ್ಸಿಸ್ಟೆನ್ಸಿಯಿಂದ ಮಾಡಿ ಹೆಲ್ತನ್ನು ಚೆನ್ನಾಗಿ ಮಾಡ್ಕೊಳಕ್ಕಾಗತ್ತೆ. ಅಂದರೆ ಎಲ್ಲರಿಗೂ ಗೊತ್ತಿದೆ ನಮ್ಮ ಹೆಲ್ತ್ ಯೋಗ ಮಾಡೋದ್ರಿಂದ ಚೆನ್ನಾಗಾಗುತ್ತೆ ಅಂತ, ಬಟ್ ಯಾರಿಗೂ ಅಂದರೆ ಮ್ಯಾಕ್ಸಿಮಮ್ ಪಾಪ್ಯುಲೇಷನ್ಗೆ ಇಂಪ್ಲಿಮೆಂಟ್ ಮಾಡೋಕ್ಕೆ ಯಾಕೆ ಆಗ್ತಿಲ್ಲ ಅಥವಾ ಅಡ್ವೈಸ್ಕೊಳಕ್ಕೆ ಯಾಕೆ ಆಗ್ತಿಲ್ಲ ಅಂದರೆ ಎಮೋಷ್ನಲ್ ಸಪೋರ್ಟ್ ಸಿಗ್ತಾ ಇಲ್ಲ.
ಹಾಗಿದ್ರೆ ಈ ಕೈನಸ್ಥೆಟಿಕ್ ಎನರ್ಜಿನ ಅಥವಾ ಇಂಟೆಲಿಜೆನ್ಸ್ನ ನಮ್ಮ ಒಳಗೆ ನಾವು ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕಾಗೋದಿಲ್ವಾ?
ಸಿ, ನಮ್ಮ ಒಳಗೆ ಅಂತ ಹೇಳಿದ್ರೆ ಮೇಡಮ್, ಅದನ್ನು ನಾವು ಕಾರ್ಯಗತ ಮಾಡ್ತಾ ಇದ್ರೆ ಮಾತ್ರ ವರ್ಕ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ನಾನು ಜಿಮ್ಮಿಗೆ ಹೋಗ್ತಾ ಇದ್ದೀನಿ ಅಂತ ಅಂದ್ಕೊಳ್ಳಿ. ನನ್ನ ಕೈನಸ್ಥೆಟಿಕ್ ಈ ರೀತಿ ಇದೆ. ನಾರ್ಮಲ್ ಫಿಸಿಕ್ ಏನಿದೆಲ್ಲ ಇದನ್ನು ಕೈನಸ್ಥೆಟಿಕ್ ಎನರ್ಜಿ ಅಂತ ಕರಿತೀರಾ. ನಾನು ಡಂಬಲ್ಸ್ಗಳನ್ನು ರೆಗ್ಯುಲರ್ ಆಗಿ ಎತ್ತಿ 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 ಏನಾಗುತ್ತೆ, ನನ್ನ ಮಸಲ್ಸ್ ಕ್ವಾಂಟಿಟಿ ಅಥವಾ ಏನು ಹೇಳ್ತೀರಾ ಶೇಪ್ ಚೇಂಜ್ ಆಗ್ತಾ ಹೋಗುತ್ತೆ. ಅವಾಗ ಏನಾಯಿತು, ಕೈನಸ್ಥೆಟಿಕ್ ಇಂಟೆಲಿಜೆನ್ಸ್ ಜಾಸ್ತಿ ಆಗುತ್ತೆ ನನಗೆ. ಬಟ್ ನೀವು ಹೇಳಿದ ಪ್ರಕಾರ ಇದನ್ನ ಜಾಸ್ತಿ ದಿನ ಪ್ರಾಕ್ಟೀಸ್ ಮಾಡ್ದೇನೆ ರಿಸಲ್ಟ್ಸ್ ಬಂದ್ಬಿಡ್ಬೇಕಂತ ಕೆಲವರು ಎಕ್ಸ್ಪೆಕ್ಟ್ ಮಾಡ್ತಾರೆ. ಅದು ಆಗಲ್ಲ. ಅದಕ್ಕೆ ನನ್ನ ದೇಹಕ್ಕೆ ಅದರದೇ ಆದಂಥ ಲಿಮಿಟೆಡ್ ಟೈಮ್ ಇದೆ, ನಿಮ್ಮ ದೇಹಕ್ಕೆ ಲಿಮಿಟೆಡ್ ಟೈಮ್ ಅಂತ ಇರುತ್ತೆ. ನೀವು ಅಷ್ಟು ಎಕ್ಸಸೈಸ್ನ ಮಾಡಲೇಬೇಕು. ಆವಾಗ ಕೈನಸ್ಥೆಟಿಕ್ ಇಂಟೆಲಿಜೆನ್ಸ್ ಜಾಸ್ತಿ ಆಗುತ್ತೆ. ಇವಾಗ ನಾನು ಮದುವೆ ಆಗಿಲ್ಲ, ಬಟ್ ಈ ಥರದ್ದೆಲ್ಲ ಪ್ರಾಕ್ಟೀಸಸ್ ಮಾಡ್ತಿದ್ದೀನಿ ಅಂತ ಅನ್ಕೊಳ್ಳಿ. ನಾನು ಬೆಸ್ಟ್ ಪ್ರಾಕ್ಟೀಸಸ್ ಫಿಸಿಕಲ್ ಆಕ್ಟಿವಿಟೀಸ್ ಮಾಡಿದರೆ ನನ್ನ ಮಕ್ಕಳಿಗೆ ಈ ಒಂದು ಕೈನಸ್ಥೆಟಿಕ್ ಇಂಟೆಲಿಜೆನ್ಸ್ ಅನ್ನೋದು ಜಾಸ್ತಿ ಆಗುತ್ತೆ. Because ನನ್ನ ಬ್ರೈನಲ್ಲಿ ಆ ಮೆಮೊರಿ ಫಾರ್ಮೇಷನ್ ಆಗುತ್ತೆ, ನ್ಯೂರಾನ್ ಡೆನ್ಸಿಟಿ ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ. ನನ್ನ ಮಗುಗೆ ಯಾವುದೇ ರೀತಿಯಂಥ ಹೆಲ್ತ್ ರಿಲೇಟೆಡ್ ಸಿಕ್ನೆಸ್ ಬರಲ್ಲ ಲೈಫ್ ಟೈಮ್. ಅಷ್ಟು ಪವರ್ಫುಲ್ ಇಂಟೆಲಿಜೆನ್ಸ್ನ ನಾನು ಟ್ರಾನ್ಸ್ಫರ್ ಮಾಡ್ತೀನಿ ಅಂತ ನನ್ನ ಮಕ್ಕಳಿಗೆ. ಬಟ್ ಯೂಶ್ವಲಿ ಏನಾಗುತ್ತೆ, ಇವತ್ತಿನ ಹೆಣ್ಮಕ್ಳುಗಳಲ್ಲಿ ನೀವು ನೋಡ್ತಿರ್ಬೋದು, ಅವಾಗಿನ ಕಾಲದ ಹೆಣ್ಮಕ್ಳುಗಳು ಪ್ರೆಗ್ನೆನ್ಸಿಯಲ್ಲಿ ಇರ್ಬೇಕಾದ್ರೆ ಬೇರೆ ರೀತಿಯಾದಂಥದ್ದಿತ್ತು. ಇವತ್ತಿನ ಹೆಣ್ಮಕ್ಳು ಕೆಲಸ ಮಾಡ್ತಾರೆ, ಆದರೆ ಎಲ್ಲದೂ ಕಂಪ್ಯೂಟರ್ ಬೇಸ್ಡ್ ಅಥವಾ ಲ್ಯಾಪ್ಟಾಪ್ ಬೇಸ್ಡ್ ಕೆಲಸಗಳನ್ನ ಮಾಡ್ತಾರೆ. ಅಂದರೆ ಫಿಸಿಕಲಿ ತುಂಬ ಸೈಲೆಂಟ್ ಆಗಿ ಕೂತ್ಕೊಂಡಿರ್ತಾರೆ, ಬಟ್ ಬ್ರೈನ್ ಮಾತ್ರ ಕೆಲಸ ಮಾಡ್ತಿರ್ತಾರೆ. ಇವತ್ತಿನ ನೀವು ಮಕ್ಕಳಲ್ಲಿ ನೋಡ್ತಿರ್ಬೋದು, ನನ್ನ ಮಗು ತುಂಬ ಇಂಟೆಲಿಜೆಂಟ್ ಇದೆ ಅಂತ ಹೇಳ್ತಾರೆ, ಬಟ್ ಫಿಸಿಕಲಿ ಆಕ್ಟಿವಿಟೀಸ್ ತುಂಬ ಕಡಿಮೆ ಇರುತ್ತೆ. ಅಡಿಕ್ಷನ್ ಟುವರ್ಡ್ಸ್ ಮೊಬೈಲ್ ತುಂಬ ಜಾಸ್ತಿ ಆಗ್ತಿದೆ. ಅಂದ್ರೆ ಜನರೇಷನ್ ಟು ಜನರೇಷನ್ ನಾವು ಇದ್ರ ಬಗ್ಗೆ ಅವೇರ್ನೆಸ್ ಇಲ್ಲದೆ ಇರ, ಅಮ್ಮನ ಪ್ರೆಗ್ನೆನ್ಸಿ ಟೈಮಲ್ಲಿ ಅಮ್ಮ ಯಾವ ರೀತಿ ಎನ್ವೈರ್ಮೆಂಟಲ್ಲಿ ಇರಬೇಕು ಅನ್ನೋದು ಗೊತ್ತಿಲ್ಲದೆ ಇರ, ನಾವು ಪ್ರಾಬ್ಲಮ್ಗಳನ್ನು ನಮಗೆ ನಾವೇ ಕ್ರಿಯೇಟ್ ಮಾಡ್ಕೊತಾ ಇದ್ದೀವಿ ಅಪ್ಕಮಿಂಗ್ ಡೇಸಲ್ಲಿ. ಈ ಥರ ಅವೇರ್ನೆಸ್ ಎಲ್ಲ ಮದರ್ಸ್ ಪೇರೆಂಟ್ಸ್ ತಿಳ್ಕೊಂಡಾಗ ಮಗುಗಾಗಲಿ ಅಥವಾ ತಮಗೆ ತಾವೇ ಒಂದು ರೈಟ್ ಎನ್ವೈರ್ಮೆಂಟನ್ನು ನಾವು ಕ್ರಿಯೇಟ್ ಮಾಡ್ಕೊಳಕ್ಕಾಗತ್ತೆ. ಇಲ್ಲಾಂದರೆ it is very difficult.
Sir, ಹಾಗಾದ್ರೆ ಯಾವ ಏಜಲ್ಲಿ ಈ ಥರ ಪ್ರಾಕ್ಟೀಸಸ್ನ ಸ್ಟಾರ್ಟ್ ಮಾಡಬೇಕು?
ಮೇಡಮ್, ನಾನು ಮೊದಲನೇದಾಗಿ ಹೇಳಿದಾಗಲೇ 24 ವಯಸ್ಸು ತನಕ ನಿಮಗೆ ಯಾವುದೇ ರೀತಿಯಾದಂಥ ಪ್ರಾಕ್ಟೀಸಸ್ ಇಲ್ಲ ಅಂದರೂ ನಿಮ್ಮ ದೇಹದಲ್ಲಿ ಆ ಇಮ್ಯುನಿಟಿ ಪವರ್ ಅನ್ನೋದು ಇದ್ದೇ ಇರುತ್ತೆ. ಅದು ನಿಮ್ಮ ಆರೋಗ್ಯನ ತುಂಬ ಚೆನ್ನಾಗಿ ಕಾಪಾಡ್ತಾ ಹೋಗುತ್ತೆ. ಈ 24 ವರ್ಷ ಅಥವಾ 25 ವರ್ಷ ಆದಮೇಲೆ ನಾವು ಖಂಡಿತವಾಗಿಯೂ ನಮ್ಮ ದೇಹವನ್ನು ನಾವು ದಂಡಿಸೋಕ್ಕೆ ಪ್ರಾರಂಭಿಸಲೇಬೇಕು. ಇಲ್ಲ ಅಂತ ಹೇಳಿದ್ರೆ ನಮ್ಮ ಬಾಡಿಯಲ್ಲಿ ಎಲ್ಲ ನೆಗೆಟಿವ್ ಮಸಲ್ ಮೆಮೊರಿಗಳು ಫಾರ್ಮೇಷನ್ ಆಗಿಬಿಡುತ್ತೆ. ಆವಾಗ ನಾನು ಓಡೋಕ್ಕಾಗುತ್ತೆ ಅನ್ನೋದೇ ಎಷ್ಟೋ ಜನ ಮರ್ತೋಗ್ಬಿಟ್ಟಿದ್ದಾರೆ. ಇವಾಗ ನೀವು ನೋಡ್ಬೋದು, ಎಷ್ಟೋ ಜನ ಇವಾಗ 40 ವರ್ಷ, 45 ವರ್ಷ ಅವ್ರು ಓಡ್ರಿ ಅಂದರೆ ಎನಿ ಇಂಪಾರ್ಟೆಂಟ್ ಥಿಂಗ್ ಇದ್ರೂ ಕೂಡ ಅವರು ಓಡೋಕ್ಕಾಗಲ್ಲ. Because ಬ್ರೈನಿಗೆ ಮರ್ತೋಗ್ಬಿಟ್ಟಿದೆ ಇವ್ರು ಓಡೋಕ್ಕಾಗುತ್ತೆ ಅಂತ.
ಸೊ ಕೆಲವೊಂದು 10 ಬಸ್ಕಿ ಹೊಡೀರಿ ಅಂದರೆ it is impossible. ಅಂದರೆ ಆ ವ್ಯಕ್ತಿಗೆ ಆಗ್ತಾ ಇಲ್ಲ ಅಂತ ಅಲ್ಲ, ಆ ಬ್ರೈನ್ ಮರ್ತೋಗ್ಬಿಟ್ಟಿದೆ ಅಂತ.
ಹಾಂ
ಇವಾಗ ಫಾರ್ ಎಕ್ಸಾಂಪಲ್ ನೀವು ಕನ್ನಡ ಭಾಷೆನೇ ಮಾತಾಡ್ತಿರ್ತೀರಾ ಅಂತ ಅಂದ್ಕೊಳ್ಳಿ. ನಿಮ್ಮ ಸುತ್ತಮುತ್ತ ಸಿಕ್ಕೋರೆಲ್ಲರೂ ಕನ್ನಡದವರಿದ್ರೆ ಕನ್ನಡದಲ್ಲಿ ಈಸಿಯಾಗಿ ಮಾತಾಡ್ಬಿಡ್ತೀರಿ.
ಹಾಂ
ಆದರೆ ನಿಮ್ಮ ಬ್ರೈನಿಗೆ ತುಂಬ ಪವರ್ ಇದೆ, ನೀವು ಇಂಗ್ಲೀಷು ಮಾತಾಡ್ಬೋದು, ತೆಲುಗು, ತಮಿಳ್, ಏನೇನೆಲ್ಲ ಭಾಷೆಗಳಿದೆ ಎಲ್ಲದನ್ನೂ ಮಾತಾಡ್ಬೋದು. ಆದರೆ ಅದನ್ನು ನೀವು ಪ್ರತಿನಿತ್ಯ ಬಳಕೆ ಮಾಡ್ತಾ ಇಲ್ಲ, ಅದಕ್ಕೋಸ್ಕರ ನಿಮ್ಮ ಬ್ರೈನ್ ಮರ್ತೋಗ್ಬಿಟ್ಟಿರುತ್ತೆ.
ಹ್ಮ್
ಫಾರ್ ಎಕ್ಸಾಂಪಲ್ ನೀವು ಇವಾಗ ಓದ್ಬೇಕಾದ್ರೆ ಇಂಗ್ಲೀಷನ್ನು ಕಲ್ತಿರ್ತೀರಾ, ಹಿಂದಿನೂ ಕಲ್ತಿರ್ತೀರಾ.
ಹ್ಮ್
ಓಕೆ, ಆ ಟೈಮಲ್ಲಿ ನಿಮ್ಗೆ ಅದನ್ನ ಮಾತಾಡೋಕ್ಕೂ ಬರ್ತಿರುತ್ತೆ. ಅಂದರೆ ಕಂಪ್ಲೀಟ್ ಫ್ಲೂಯೆಂಟಾಗಿ ಮಾತಾಡೋಕ್ಕೆ ಬರಲಿಲ್ಲ ಅಂದರೂ ಕೂಡ ಅರ್ಥ ಮಾಡ್ಕೊಂಡು ಅಥವಾ ಹೇಳೋಷ್ಟು ಲೆವೆಲಿಗಾದರೂ ನಿಮಗೆ ಬರ್ತಿರುತ್ತೆ.
ಹ್ಮ್ ಹ್ಮ್
ಬಟ್ ಯಾವಾಗ ನೀವು ಬರೀ ಕನ್ನಡ ಜನಾಂಗ ಜೊತೆಗೆ ಮಾತ್ರ ಇದ್ದಾಗ ನಿಮಗೆ ಹಿಂದಿನೂ ಬರ್ತಾ ಇದೆ, ಇಂಗ್ಲೀಷು ಬರ್ತಿದೆ ಅನ್ನೋದನ್ನ ನಿಮ್ಮ ಬ್ರೈನ್ ಮರ್ತೋಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ನಮ್ಮ ದೇಹವನ್ನು ನಾವು ಬಳಕೆ ಮಾಡ್ತಾ ಇರಬೇಕು. ಎಷ್ಟು ಬಳಕೆ ಮಾಡ್ತಾ ಇರ್ತೀವಿ ಆವಾಗ ಜಂಪಿಂಗ್ ಕೂಡ ನನಗೆ ಈಸಿ ಆಗುತ್ತೆ, ಮತ್ತು ಸ್ಕಿಪ್ಪಿಂಗ್ ಕೂಡ ತುಂಬ ಈಸಿ ಆಗುತ್ತೆ, ರನ್ನಿಂಗ್ ಆಗಲಿ ಎಲ್ಲನೂ ಈಸಿ ಆಗುತ್ತೆ. ಬಟ್ 24 ವರ್ಷ ಆದಮೇಲೆ ನಾವೇನಾದರೂ ದೇಹನ ಸದ್ಬಳಕೆ ಮಾಡ್ಕೊಳ್ತಾ ಇಲ್ಲ, ಸ್ವಲ್ಪ ಲೇಜಿ ಮಾಡ್ತಾ ಇದ್ದೀವಿ ಅಂದಮೇಲೆ ಅಲ್ಲಿಂದ ಎಲ್ಲ ರೀತಿಯಾದಂಥ ಡಿಫ್ರೆಂಟ್ ಮೆಮೊರಿ ಫಾರ್ಮೇಷನ್ ಬ್ರೈನ್ ಮಾಡ್ಕೊಳ್ಲಿಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೆ.
ಹ್ಮ್ ಹ್ಮ್
ಅಲ್ಲಿಂದ ಅನಾರೋಗ್ಯಗಳು ಹುಟ್ಟಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಅದು ಡಿಫ್ರೆಂಟ್ ಪ್ರಾಬ್ಲಮ್ಸ್ಗಳನ್ನು ಪ್ರತಿಯೊಬ್ಬ ವ್ಯಕ್ತಿಗೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಕೊಡುತ್ತೆ, ಒಂದೇ ರೀತಿಯಾಗಿ ಪ್ರಾಬ್ಲಮ್ಸ್ ಬರಲ್ಲ.
ಹ್ಮ್ ಹ್ಮ್ ಹ್ಮ್
So this is all connected to their again thoughts, feelings ಅಂತೆಲ್ಲ ಹೇಳ್ತೀವಿ.
ಹ್ಮ್ ಹ್ಮ್
ಬಟ್ ನಾನು ಥರ್ಡ್ ಲೆವೆಲಲ್ಲಿ ಮಾತಾಡ್ತಾ ಇದ್ದೀನಿ ಇವತ್ತು, ಫಿಸಿಕಲ್ ರಿಲೇಟೆಡ್ ಮಾತಾಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಫಿಸಿಕಲ್ ಎನರ್ಜಿನೂ ಕೂಡ ನಾವು ತುಂಬ ಚೆನ್ನಾಗಿ ಇಟ್ಕೊಳ್ಬೋದು. ಆದರೆ ಮಿನಿಮಮ್ ಎಲ್ಲರಿಗೂ ಮಾಡೋಕೆ ಆಗ್ತಿಲ್ಲ ಅಂದ ಪಕ್ಷದಲ್ಲಿ ಮಿನಿಮಮ್ 5 ನಿಮಿಷ in a day, minimum 10 minutes in a day ನೀವು ಏನಾದರೂ ಬಾಡಿಗೆ ಎಕ್ಸಸೈಸ್ ಅಂತ ಅಥವಾ ಯೋಗ ಅಂತಲೇ ಮೈಂಡ್ ಸೆಟ್ ಮಾಡ್ಕೊಂಡು ಮಾಡಬೇಕು.
hmm
ಇವಾಗ ಎಷ್ಟೋ ಜನ ಹೆಣ್ಮಕ್ಳು ನಾನು ಬೆಳಿಗ್ಗೆಯಿಂದ ಸಂಜೆ ತನಕ ಕೆಲಸ ಮಾಡ್ತಿರ್ತೀನಲ್ವಾ ಅಂತ ಒಂದು ಭಾವನೆ ಇದ್ದೇ ಇರುತ್ತೆ.
ಓಕೆ. ಹ್ಮ್
ಆವಾಗ ನೀವು ನಿಮಗೆ ಅಂತ ಅದನ್ನ ಮಾಡ್ತಿರಲ್ಲ, ಬೇರೆಯವರಿಗೆ ಅಂತ ಮಾಡ್ತಿರ್ತೀರ. ಮನೆ ಕ್ಲೀನ್ ಮಾಡೋದು ಬೇರೆಯವರಿಗೋಸ್ಕರ, ಅಡುಗೆ ಮಾಡೋದು ಬೇರೆಯವ್ರಿಗೋಸ್ಕರ.
ಹ್ಮ್ ಹ್ಮ್
ಸೊ ಈಗಿರ್ಬೇಕಾದ್ರೆ ಅದು ಬೇರೆಯವರಿಗೆ ಅಂತ ಮಾಡಿರ್ತೀರ, ನಿಮಗೆ ಗೊತ್ತಿಲ್ಲದೆ ಇರ.
ಹ್ಮ್ ಹ್ಮ್
ಬಟ್ ನನಗೋಸ್ಕರ, ಇದು ನನ್ನ ಆರೋಗ್ಯಕ್ಕೋಸ್ಕರ ಮಾಡ್ತೀನಿ ಅಂತ ಒಂದು 5 to 10 minutes ಆದರೂ ಇನ್ವೆಸ್ಟ್ ಮಾಡ್ಬೇಕು ಟೈಮ್.
ಓಕೆ.
ಆವಾಗ ನಿಮ್ಮ ಬ್ರೈನ್ ಅದನ್ನು ಒಪ್ಕೊಳಕ್ಕೆ ಸ್ಟಾರ್ಟ್ ಮಾಡುತ್ತೆ. ಓ, ನನಗೆ ಪ್ರಿಯಾರಿಟಿ ಮಾಡ್ತಾ ಇದ್ದಾರೆ ಇವರು, ನಾನು ಇವರಿಗೆ ಆರೋಗ್ಯ ಕೊಡಬೇಕಂತ ಬ್ರೈನ್ ಅರ್ಥ ಮಾಡ್ಕೊಳುತ್ತೆ.
ಹ್ಮ್
ಬ್ರೈನ್ ಹೆಂಗೆ ಮುರಳಿ ಆರೋಗ್ಯ ಕೊಡುತ್ತೆ ಅಂತ ಹೇಳಿದ್ರೆ, ಬ್ರೈನಿಂದನೇ ನಮಗೆ ಪಾಸಿಟಿವ್ ಕೆಮಿಕಲ್ಸ್ ಅಥವಾ ನೆಗೆಟಿವ್ ಕೆಮಿಕಲ್ಸ್ ಫಾರ್ಮೇಷನ್ ಆಗುತ್ತೆ.
ಹ್ಮ್
ಸೊ ಬ್ರೈನನ್ನು ನಾವು ತುಂಬ ಚೆನ್ನಾಗಿ ಟ್ರೀಟ್ ಮಾಡಬೇಕು.
ಹ್ಮ್
ಬ್ರೈನೇ ಎಲ್ಲದೂ ಕೂಡ ಹೌದು.
ಹ್ಮ್
ಆದರೆ ಬ್ರೈನಲ್ಲಿ ಏನು ಇವತ್ತು ಸಾಧ್ಯ ಇದೆ, ಸಾಧ್ಯ ಇಲ್ಲ ಅನ್ನೋದನ್ನು ನಾನು ಅರ್ಥ ಮಾಡ್ಕೊಂಡೇ ಇರೋ ಕಾರಣ ನನ್ನ ಲೈಫನ್ನು ನಾನು ತುಂಬ ದುಸ್ಥಿತಿಗೆ ತಗೊಂಡೋಗಿ ನಿಲ್ಲಿಸ್ಬಿಟ್ಟಿದ್ದೀನಿ.
ಹ್ಮ್
ಸೊ ನನ್ನನ್ನು ನಾನು ಬೇರೆಯವರಿಗೆ ಕಂಪೇರ್ ಮಾಡ್ಕೊಳೋದು ತುಂಬ ಜಾಸ್ತಿ ಇರುತ್ತೆ, ನನ್ನನ್ನು ನಾನು ಕ್ರಿಟಿಸೈಸ್ ಮಾಡ್ಕೊಳೋದು ತುಂಬ ಜಾಸ್ತಿ ಇರುತ್ತೆ. ಆ ಕಾರಣದಿಂದಾಗಿ ನನಗೆ ಇವತ್ತು ಏಳಿಗೆ ಅನ್ನೋದು ಆಗ್ತಾ ಇಲ್ಲ health wise. Anything can be possible health wise, but proper ಸ್ಟ್ರಕ್ಚರಲ್ಲಿ, proper ಮೆಥಡ್ಸಲ್ಲಿ ನಾವು ಈ ಥರ ಅವೇರ್ನೆಸ್ ಇಟ್ಕೊಂಡು, ಅಂದರೆ ಒಂದು ಚಿತ್ತ ಅಥವಾ ಇನ್ನೊಂದು ಏನು ಹೇಳ್ತೀವಿ, ಪ್ರಜ್ಞಾವಂತಿಕೆಯಿಂದ ನಾವು ಇದನ್ನು ಕಾನ್ಷಿಯಸ್ನೆಸ್ಸಲ್ಲಿ, ಓಕೆ, ನಾನು ಎಕ್ಸಸೈಸ್ ಮಾಡಿದ್ರೆ ನನ್ನ ಆರೋಗ್ಯ ವೃದ್ಧಿ ಆಗುತ್ತೆ, ನಾನು ಪಾಸಿಟಿವ್ ಆಗಿ ಥಿಂಕ್ ಮಾಡಿದ್ರೆ ನನ್ನ ಆರೋಗ್ಯ ವೃದ್ಧಿ ಆಗುತ್ತೆ, ನನ್ನ ಎಲ್ಲ ಭಾವನೆಗಳು ತುಂಬ ಸದೃಢವಾಗಿದ್ದಾವೆ ಅಥವಾ ತುಂಬ ಸಂತೋಷದಾಯಕವಾಗಿದ್ದಾವೆ ಅಂತ ಇದ್ದರೆ ಮಾತ್ರ ನನ್ನ ಆರೋಗ್ಯ ಡೆವಲಪ್ಮೆಂಟ್ ಆಗುತ್ತೆ.
hmm hmm hmm
ಇವಾಗ ನೀವು ಎಷ್ಟೋ ಜನ ನೋಡಿರ್ಬೋದು, ರೆಗ್ಯುಲರ್ ಎಕ್ಸಸೈಸ್ ಮಾಡ್ತಿರ್ತಾರೆ, ಆದರೆ ಆರೋಗ್ಯ ಸರಿ ಆಗ್ತಿರಲ್ಲ.
ಹ್ಮ್.
ಅವ್ರು ಇನ್ನೂ ಟ್ಯಾಬ್ಲೆಟ್ಸ್ಗಳನ್ನ ತೊಗೊತಾನೆ ಇರ್ತಾರೆ.
ಹೌದು.
ಯಾಕೆ ಅಂದರೆ ಅವ್ರದ್ದು ಆಲೋಚನೆನೂ ಬದಲಾಗಲಿಲ್ಲ, ಭಾವನೆನೂ ಬದಲಾಗಲಿಲ್ಲ, ಆದರೆ ದೇಹ ಮಾತ್ರ ದಂಡಿಸ್ತಾ ಇದ್ದಾರೆ. ದೇಹ ಫ್ಲೆಕ್ಸಿಬಿಲಿಟಿಗೆ ಬಂದ್ಬಿಡುತ್ತೆ, ಆದರೆ ಮೆಮೊರೀಸ್ ಚೇಂಜ್ ಆಗಲ್ಲ.
ಓ. ಹಾ.
ಆಗೋಗಿರುವಂಥ ಬೇಜಾರುಗಳು, ಕಷ್ಟಗಳು, ನೋವುಗಳು ಅದನ್ನು ಮರೆಯೋಕ್ಕೆ ಅವರು ರೆಡಿ ಇಲ್ಲ. ಸೊ ಹಂಗಾಗಿ ನಾವು ಥಾಟ್ ಲೆವೆಲಲ್ಲಿ ಮತ್ತು ಫೀಲಿಂಗ್ಸ್ ಲೆವೆಲಲ್ಲಿ ಮತ್ತು ಬಿಹೇವಿಯರ್ ಲೆವೆಲ್ಗಳಲ್ಲಿ, ಅಂದರೆ ಫಿಸಿಕಲ್ ಆ್ಯಕ್ಷನ್ಸ್ಗಳಲ್ಲಿ ಮೂರೂ ಲೆವೆಲಲ್ಲೂ ನಾವು ವರ್ಕೌಟ್ ಮಾಡ್ಕೊಳೋದು ತುಂಬ ತುಂಬ ಇಂಪಾರ್ಟೆಂಟ್.
ಇದಕ್ಕೆ ಸಮಯ ಅಂತ ಏನಾದರೂ ಇಂಥದೇ ಸಮಯದಲ್ಲಿ ಮಾಡಬೇಕು ಅಂತ ಏನಾದರೂ ಇದೆಯಾ?
This is very very important madam. ಇವಾಗ ಕೆಲವೊಬ್ಬರು ಪ್ರಾಕ್ಟೀಸಸ್ಗಳನ್ನ ಮಾಡ್ತಾರೆ, ಆ ಸಮಯದಲ್ಲಿ ಅವರು ಮನೆ ಕ್ಲೀನ್ ಮಾಡೋದು ಅಥವಾ ಮನೆ ಅಡುಗೆ ಮಾಡೋದು ಅಂತ ಏನಾದರೂ ಒಂದು ಕೆಲಸ ಇರುತ್ತೆ, ಬಟ್ ಅವರು ಪ್ರಾಕ್ಟೀಸಸ್ ಮಾಡ್ತಿರ್ತಾರೆ.
ಹ್ಮ್.
ಅಂದರೆ ಅವ್ರ ಮನಸ್ಸಲ್ಲಿ ನೆನಪಿದೆ, ನಾನು ಈ ಕೆಲಸ ಮಾಡಬೇಕು, ಪೆಂಡಿಂಗ್ ಇದೆ, ಆದರೆ ನಾನು ಇವಾಗ ಎಕ್ಸಸೈಸಸ್ ಮಾಡ್ತಾ ಇದ್ದೀನಿ ಅಂತ. ಅಂದರೆ ಇವ್ರ ಬ್ರೈನಲ್ಲಿ ಗಿಲ್ಟ್ ಫಾರ್ಮೇಷನ್ ಆಗಿಬಿಡುತ್ತೆ. ಅಯ್ಯೋ ನನ್ನ ಮಕ್ಳು ನನ್ನ ಸ್ಕೂಲಿಗೆ ಕಳಿಸ್ಬೇಕು, ಅಯ್ಯೋ ನಮ್ಮ ಮನೆಯವ್ರಿಗೆ ನಾನು ಇದು ಮಾಡ್ಕೊಡ್ಬೇಕು ಅನ್ನೋ ಒಂದು ಥಾಟಲ್ಲಿ ಏನಾದರೂ ಇಲ್ಲಿ ಎಕ್ಸಸೈಸಸ್ ಮಾಡ್ತಿದ್ರೆ ಅದು ಕೂಡ ರಿಸಲ್ಟ್ಸ್ ಕೊಡಲ್ಲ.
ಹಾ. ಓ.
ಇವರು ಯಾವುದೇ ರೀತಿ ಫಿಸಿಕಲ್ ಆ್ಯಕ್ಟಿವಿಟೀಸ್ಗಳನ್ನು ನಾವು ಯಾವುದೇ ಸಮಯದಲ್ಲಿ ಬೇಕಾದರೂ ಮಾಡ್ಬೋದು, ಅದಕ್ಕೆ ಯಾವುದೇ ರೀತಿಯಾದಂಥ ಒಂದು ನಿಯಮಿತ ಅಂತ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಮಾಡುವಾಗ ಬೇರೆ ಯಾವುದೇ ರೀತಿಯಾದಂಥ ಕೆಲಸ ಪೆಂಡಿಂಗ್ ಇದೆ ಅಂತ ಮೈಂಡಲ್ಲಿ ಇಟ್ಕೊಂಡು ಕೆಲಸ ಮಾಡಬಾರ್ದು.
ಹ್ಮ್.
ಸಂಪೂರ್ಣವಾಗಿ ಅವ್ರು ಅದಕ್ಕೇ ಟೈಮ್ನ ಇನ್ವೆಸ್ಟ್ ಮಾಡಬೇಕು.
ಹ್ಮ್.
ಆವಾಗ ಮಾತ್ರ ಅವ್ರಿಗೆ ಆರೋಗ್ಯ ವೃದ್ಧಿ ಆಗುತ್ತೆ, ಇಲ್ಲಾಂದರೆ it is very difficult.
ಅಂದ್ರೆ ಮಾರ್ನಿಂಗೇ ಮಾಡಬೇಕು ಅಂತ ಹೇಳೋದು ಜಾಸ್ತಿ, ಮಾರ್ನಿಂಗ್ ಮಾಡಿದ್ರೆ ಎಫೆಕ್ಟ್ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ.
Okay madam, morning ಯಾಕೆ ಮಾಡಬೇಕಂತ ಹೇಳ್ತಾರೆ ಅಂದರೆ ನಿಮಗೆ ಎಂಟೈರ್ ಡೇ ನೀವು ಆ್ಯಕ್ಟಿವ್ ಆಗಿರಬೇಕು ಅನ್ನೋ ಕಾರಣಕ್ಕೋಸ್ಕರ ಮಾರ್ನಿಂಗ್ ಮಾಡಬೇಕಂತ ಇರ್ತಾರೆ. ಕೆಲವು ಪೀಪಲ್ ಡೇ ಪೀಪಲ್ ಅಂತ ಇರ್ತಾರೆ, ಕೆಲವು ಪೀಪಲ್ ನೈಟ್ ಪೀಪಲ್ ಅಂತ ಹೇಳ್ತಾರೆ.
ಹ್ಮ್.
ಅಂದರೆ ಅವ್ರ ಬ್ರೈನ್ ಮೆಕ್ಯಾನಿಸಮ್ ಆ ಥರ ಇರುತ್ತೆ.
ಹ್ಮ್. ಹ್ಮ್.
ಸೊ ಯಾರಿಗೆ ಯಾವಾಗ ಮಾಡಬೇಕಂತ ಅನಿಸುತ್ತೆ ಅವಾಗ ಮಾಡಿದ್ರೂ ಓಕೆ, 100% ಓಕೆ.
ಹ್ಮ್. ಹಾ.
ನಮಗೆ ಇವಾಗ ಒಂದು ಯೂನಿವರ್ಸಲ್ ಥಿಯರಿ ಅಥವಾ ಎಲ್ಲರೂ ಹೇಳಿದ್ದಾರೆ ಬೆಳಗ್ಗೆ ಎದ್ದ ತಕ್ಷಣ ವ್ಯಾಯಾಮ ಮಾಡಬೇಕು, ಅದು ಎಲ್ಲರ ಬ್ರೈನಿಗೂ ಈಸಿಯಾಗಿ ಸಪೋರ್ಟ್ ಮಾಡಲ್ಲ.
ಹೌದು.
ಬಟ್ ಚಿಕ್ಕ ವಯಸ್ಸಿಂದ ನೀವು ಇದನ್ನು ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿದ್ರೆ ಬ್ರೈನ್ ಅದಕ್ಕೆ ಒಗ್ಗಿ ಬಿಡ್ತಿತ್ತು.
ಹ್ಮ್.
ನೀವು ಚಿಕ್ಕ ವಯಸ್ಸಿಂದ ಇದನ್ನು ಪ್ರಾಕ್ಟೀಸ್ ಮಾಡಿಲ್ಲ, ಬಟ್ ಇವಾಗ ನೀವು ಇದೇ ಟೈಮಲ್ಲಿ ಮಾಡಬೇಕಂದ್ರೆ ಆ ಥರ ಬ್ರೈನ್ಗಳಿಗೆ ತುಂಬ ಕಷ್ಟ ಆಗ್ಬಿಡುತ್ತೆ. ಯಾವ ಸಮಯದಲ್ಲಿ ಬೇಕಾದರೂ ಅಡೋಲೆಸೆನ್ಸ್ ಏಜಲ್ಲಿ ನೀವು ಮಾಡ್ಬೋದು.
ಹ್ಮ್. ಹ್ಮ್. ಹ್ಮ್.
ಬಟ್ ನೀವು ಅರ್ಲಿ ಚೈಲ್ಡ್ಹುಡಲ್ಲಿ ಮಕ್ಕಳಿಗೇನೆ ಎಲ್ಲ ರೀತಿ ಪ್ರಾಕ್ಟೀಸಸ್ ಮಾಡಿಸ್ತೀರಾ ಅಂದರೆ ಅವರು ಡೇ ಪರ್ಸನ್ ಆಗಿರಲಿ ಅಥವಾ ನೈಟ್ ಪರ್ಸನ್ ಆಗಲಿ, ಸ್ಟಿಲ್ ಬ್ರೈನ್ ಅದನ್ನು ಒಪ್ಕೊಂಡು ಪಾಲನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ.
ಹ್ಮ್. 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 ಹ್ಮ್.
ಆದರೆ ಇಲ್ಲಿ ನೈಟ್ ಪೀಪಲ್ ಅಥವಾ ಈವ್ನಿಂಗ್ ಪೀಪಲ್ ಅಂತ ಏನಿರ್ತಾರಲ್ಲ, ಇವ್ರಿಗೆ ನೀವು ಬೆಳಿಗ್ಗೆ ಮಾಡಿ ಅಂದರೆ ಇವ್ರು ಮಾಡಲ್ಲ.
ಹ್ಮ್. ಹ್ಮ್. ಹ್ಮ್.
ಈ ಥರದ್ದು ತುಂಬ ಕಾನ್ಫ್ಲಿಕ್ಟ್ಸ್ ಆಗಿಬಿಡುತ್ತೆ ಬ್ರೈನಿಗೆ.
ಹ್ಮ್. ಹ್ಮ್. ಹ್ಮ್.
ಸೊ ಹಾಗಾಗಿ ನಾವು ದೊಡ್ಡವರು ಅಂದರೆ ಅಡೋಲೆಸೆನ್ಸ್ ಏಜಿಗೆ ಬಂದಾಗ ಯಾವುದೇ ಸಮಯದಲ್ಲಿ ಬೇಕಾದರೂ ನಾವು ಮಾಡ್ಬೋದು, ಯಾವುದೇ ರೀತಿ ಹಾನಿ ಅಂತೂ ಆಗಲ್ಲ.
ಹ್ಮ್. ಓಕೆ ಸರ್, ಯೋಗಾನ ಯಾಕೆ ಮಾಡಬೇಕು, ಆರೋಗ್ಯ ಹೇಗೆ ಕಾಪಾಡ್ಕೋಬೇಕು, ಬ್ರೈನ್ ನಮಗೆ ಹೇಗೆ ಸಪೋರ್ಟ್ ಮಾಡಬೇಕು ಅನ್ನೋದನ್ನ ಸಾಕಷ್ಟು ಮಾಹಿತಿ ತಿಳಿಸ್ಕೊಟ್ಟಿದ್ದೀರಿ ನನ್ನ ಸಂಚಿಕೆಯಲ್ಲಿ. ನಮಸ್ಕಾರ.